ಫಸ್ಟೇ ಹೇಳ್ಬಿಟ್ರು ರ್ಯಾಟ್ ಬೈಟ್ ಅಂತ.
ಓಕೆ.
ಚೆಕ್ ಮಾಡಿಲ್ಲ, ಏನಿಲ್ಲ. ನಾಳೆ ನೀವೇ ಯಾವ್ದಾನೋ ಒಂದು ವೈರ್ ಚೇಂಜ್ ಮಾಡಿಬಿಟ್ಟು ಇಲಿ ಕಚ್ಚಿದೆ ಅಂತ ನೀವೇ ಹಾಕ್ಬಿಟ್ಟಿದ್ರೆ ನನಗೆ ಹೆಂಗೆ ಗೊತ್ತಾಗ? ಕಾಲ್ ಮಾಡಿದ್ರೆ ಪಿಕ್ ಮಾಡಲ್ಲ, ಲಾಂಗ್ ಹೋಲ್ಡು, ವೆಯ್ಟಿಂಗು, 3 days ಇದೇ ಹೋಯ್ತು. ಆ ಬೋರ್ಡು ಎಲ್ಲೂ ಸಿಗ್ತಿಲ್ಲ ಅಂತ ಹೇಳ್ಬಿಟ್ಟು ಒಂದು ವಾರ ಗಾಡಿ ನಿಲ್ಲಿಸಿದ್ರು. ಇದೇ ಇದ್ರದ್ದು ಸಾಫ್ಟ್ವೇರ್ ಪ್ರಾಬ್ಲಮ್, ಬರೀ ಪ್ರಾಬ್ಲಮ್ಗಳೇ ಟಿಲ್ ಡೇಟ್. ಫಸ್ಟ್ ಅಂತ ಹೇಳೋಕ್ಕಾಗಲ್ಲ, ಅದಕ್ಕಿಂತ ಏನಾದ್ರು ಇದ್ದರೆ ಅದೇ.
ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ ಗೋಲ್ಡನ್ ಥ್ರಾಟಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ಕೂಡ ಅದೇ ಸ್ಪಾಟಲ್ಲಿ ಇದ್ದೀವಿ. ಅದೇ ಸ್ಪಾಟಲ್ಲಿ ಇನ್ನೊಂದು ಗಾಡಿ ರಿವ್ಯೂ ಮಾಡೋಣ ಅಂತ ಬಂದಿದ್ದೀವಿ. ಇದು ಗಾಡಿ ರಿವ್ಯೂ ಅನ್ನೋದಕ್ಕಿಂತ ಓನರ್ಶಿಪ್ ರಿವ್ಯೂ, ಓನರ್ಶಿಪ್ ಎಕ್ಸ್ಪೀರಿಯನ್ಸ್ ಬಗ್ಗೆ ತಿಳ್ಕೊಳ್ಳೋಣ ಅಂತ ಬಂದಿದ್ದೆ. ಯಾಕಂದರೆ ಈ ಗಾಡಿ ಬಂದ್ಬಿಟ್ಟು ಫ್ರೀಡಮ್ ಎಡಿಷನ್ನು. ಇದ್ರದ್ದು ಆ್ಯಕ್ಚುಲಿ ನಾನು ರಿವ್ಯೂ ಮಾಡಬೇಕಾಯಿತು ಗಾಡಿ ತೊಗೊಂಡಾಗ, ಬಟ್ ಈ ಥರ ರಿವ್ಯೂ ಮಾಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಸೊ ಇದ್ರ ಓನರ್ ಆದಂಥ ನಮ್ಮ ಪ್ರಶಾಂತ್ ಅವರು ಇಲ್ಲೇ ಇದ್ದಾರೆ. ಅವ್ರಿಗೆ ಸರ್ವೀಸಲ್ಲಿ ತುಂಬ ಇಶ್ಯೂಸ್ ಇದೆಯಂತೆ. ಸೊ ಅದಕ್ಕೋಸ್ಕರ ಇವತ್ತು Ola ಓನರ್ಶಿಪ್ ಎಕ್ಸ್ಪೀರಿಯನ್ಸ್ ಬಗ್ಗೆ ರಿವ್ಯೂ ಮಾಡೋಣ ಅಂತಿದ್ದೀನಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಓಕೆ, ಸೊ ನಮ್ಮ ಪ್ರಶಾಂತ್ ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ದೀರಾ, ಪ್ರಶಾಂತ್ ಯಾರು ಅಂತ ನಿಮ್ಗೆ ಗೊತ್ತಿರುತ್ತೆ. ಸೊ ಪ್ರಶಾಂತ್ ಅವ್ರದ್ದು ಇನ್ನೊಂದು ಗಾಡಿ ಇದೆ, ಅದೇ Ola S1 Pro Freedom Edition. So ಇದು ಸುಮಾರು ಒಂದು 6 months ಆಯಿತು ತೊಗೊಂಡು, ಅಂದರೆ ಆಗಸ್ಟಲ್ಲಿ ಡೆಲಿವರಿ ತೊಗೊಂಡಿದ್ದಾರ. ಆಗಸ್ಟ್ ಅದೇ ಟೈಮಲ್ಲೇ ಆಗಸ್ಟಲ್ಲಿ ಡೆಲಿವರಿ ತೊಗೊಂಡಿರೋದು. ಫ್ರೀಡಮ್ ಎಡಿಷನ್ ಅಂತ ಬಿಟ್ಟರು. ಸೊ ಅದನ್ನು ತೊಗೊಂಡ್ರು. ತುಂಬ ದಿನದಿಂದ ಹೇಳ್ತಾಯಿದ್ರು ಸ್ವಲ್ಪ ಇಶ್ಯೂಸ್ ಇದೆ, ಬನ್ನಿ ಅದು ಒಂದು ವಿಡಿಯೋ ಮಾಡಿ ನಿಮ್ಮ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ ಹೇಳೋಣ, ಅದು ನನಗೆ ರಿಸಾಲ್ವ್ ಆಗ್ತಾಯಿಲ್ಲ ಅಂತ. ಸೊ ಅದಕ್ಕೆ ಬಂದೆ ನಾನು. ಸೊ ನಮ್ಮ ಪ್ರಶಾಂತ್ ಅವರು ಇದ್ದಾರೆ, ಅವ್ರ ಹತ್ರನೇ ಪ್ರೋಸ್ ಆ್ಯಂಡ್ ಕಾನ್ಸ್ ತಿಳ್ಕೊಳ್ಳೋಣ ಗಾಡಿ ಬಗ್ಗೆ. ಫಸ್ಟು ಗಾಡಿ ಅಡ್ವಾಂಟೇಜಸ್ ಹೇಳಿ ಅಥವಾ ಗಾಡಿಯ ಪ್ಲಸ್ ಪಾಯಿಂಟ್ಸ್ ಹೇಳಿ ನಮಗೆ. ಸೊ ಯಾಕಂದರೆ ನಾನು ಇದುವರೆಗೂ ಈ ಎಲೆಕ್ಟ್ರಿಕ್ ಗಾಡಿ ರಿವ್ಯೂ ಮಾಡಿಲ್ಲ. ಸೊ ಗಾಡಿ ಯಾವ ಥರ ಇದೆ, ಪರ್ಫಾರ್ಮೆನ್ಸು ಮತ್ತು ಪ್ರೈಸಿಂಗು ಹೇಳ್ಬಿಡಿ ಅದೇ ಥರ.
ಸೊ ಗಾಡಿಯಲ್ಲಿ ಕಾನ್ಸ್ ಅಂತ ಹೇಳಬೇಕು ಅಂದರೆ, ಪ್ರೋಸ್ ಅಂತ ಹೇಳಬೇಕು ಅಂದರೆ 3 ಮೋಡ್ಸ್.
ಹ್ಞೂ ಹ್ಞೂ
ಇದು ಈಗ ಮೂವ್ OS 4 latest OS. So normal is somewhat ಒಂಥರ ಸ್ಪೋರ್ಟ್ ಥರನೇ ಆಗಿದೆ normal mode, but range almost 135 ಕೊಡ್ತಾ ಇದೆ Total range.
ಓಕೆ. Eco ಮೋಡಲ್ಲಿ, normal mode.
ಅಲ್ಲ, normal mode
Normal is nothing but eco ಅಲ್ವಾ?
ಅಲ್ಲ, 4 ಮೋಡಿದೆ: eco, normal, sport, hyper.
Okay, Hyper. Okay. ಹ್ಞೂ
Eco ಕೊಡುತ್ತೆ 190 ಎಲ್ಲ ಕೊಡುತ್ತೆ ಅಂತ ಹೇಳ್ತಾರೆ. ನಾನು ಟೆಸ್ಟ್ ಮಾಡೋಕ್ಕೆ ಹೋಗಲ್ಲ, because ತುಂಬ ಅದು ಓಡಿಸೋ ಥರ ಇಲ್ಲ, ಅದು
okay. ಹಾಂ, ಫುಲ್ಲು ಸ್ಪೀಡ್ ಕಮ್ಮಿ.
ತುಂಬ ತುಂಬ ಲೋ ಅದು.
ಓಕೆ. ಹಾಂ
ಸೊ ನಾರ್ಮಲ್ 135 ರೇಂಜ್, ಇದು ಕೊಡೋದು ರೇಂಜು.
ಹ್ಞೂ
ಈ ಗಾಡಿ ತೊಗೊಂಡಿದ್ದಾದಮೇಲೆ ನಮ್ಮದು ಡೈಲಿ ಕಮ್ಯೂಟ್, ಅಂದರೆ ಡೈಲಿ ಆಫೀಸ್ಗೆ ಹೋಗೋದು ಬರೋದು, ನಾವು ಪೆಟ್ರೋಲ್ ಹಾಕ್ಸೋದು, ಪೆಟ್ರೋಲ್ ಇಲ್ಲ ಹೋಗೋದು, ಚಾರ್ಜ್ ಮತ್ತು ಪೆಟ್ರೋಲ್ ಹಾಕ್ಸೋದು. ಈ ಕ್ರೆಡಿಟ್ ಕಾರ್ಡು ಸ್ಯಾಲ್ರೀಸ್ ಗೊತ್ತಲ್ಲ, ತಿಂಗಳು ತಿಂಗಳು ಕ್ರೆಡಿಟ್ ಕಾರ್ಡು ಪೆಟ್ರೋಲ್ ಹಾಕ್ಸು, ಲಾಸ್ಟಲ್ಲಿ ಸಂಬಳ ಬಂದಾಗ ಕಟ್ಟು ಇತ್ತು ಮುಂಚೆ.
ಒಟ್ಟಲ್ಲಿ ಆ ಜಂಜಾಟ ಇಲ್ಲ.
ಈ ಒಂದು ಗಾಡಿ ತೊಗೊಂಡಿದ್ದಾದಮೇಲೆ ಒಂಥರ ಫ್ರೀಯಾಗಿ ಓಡಾಡ್ತಾಯಿದ್ದೀನಿ.
ಓಕೆ.
ನಮ್ಮ ಗೌರ್ಮೆಂಟು ಕರೆಂಟ್ ಫ್ರೀ ಕೊಟ್ಟಿದ್ದಾರೆ. ಆಫೀಸಲ್ಲಿ ಕೂಡ ನನಗೆ
Free charger.
Charge ಮಾಡೋಕ್ಕೆ ಆಪ್ಷನ್ಸ್ ಇದೆ. ಎಮರ್ಜೆನ್ಸಿಗೆ ಮಾತ್ರ, if you are low charge ಏನಾದ್ರು ಕಮ್ಮಿ ಇದ್ದರೆ ಎಮರ್ಜೆನ್ಸಿಗೆ ಚಾರ್ಜ್ ಮಾಡ್ಕೋಬೋದು.
ಹ್ಞೂ ಹ್ಞೂ ಹ್ಞೂ
ಬಟ್ ಅಲ್ಲಿ ಹಾಕೋರೆಲ್ಲ ಫುಲ್ ಚಾರ್ಜ್ ಮಾಡ್ಕೊಂಡೇ ಬರೋದು.
ಹ್ಞೂ ಹ್ಞೂ
ನಾನು ಹಂಗೆ ಚಾರ್ಜ್ ಮಾಡ್ಕೊಂಡು ಒಂಥರ ಈ ಗಾಡಿ ತೊಗೊಂಡಿದ್ದಾದ್ಮೇಲೆ ನಮಗೆ ಡೈಲಿ ಯೂಸ್ಗಾಗಲಿ, ಈ ಸಿಟಿಗೆ ಓಡಾಡೋದಾಗಲಿ, ಏನಾದ್ರು ಒಂದು ಸಾಮಾನು ಡೈಲಿ ಸಾಮಾನು ತೊಗೊಳಕ್ಕಾಗಲ್ಲ, ಬಟ್ ಸಣ್ಣ ಸಣ್ಣ ಈ ಡಿಕ್ಕಿಯಲ್ಲಿ ಹಾಕೊಂಡು ತೊಗೊಬರ್ಬೋದು. ಡೈಲಿ ಕಮ್ಯೂಟ್ಗಂತೂ ಈ ಡೈಲಿ ಪಾಕೆಟಿಂದ ದುಡ್ಡು ಹೋಗ್ತಿತ್ತಲ್ಲ, ತುಂಬ ಎಕ್ಸ್ಪೆನ್ಸಸ್. ಆಲ್ಮೋಸ್ಟು ನಿಮಗೆ 80 to 100% savings ಇದರಲ್ಲಿ.
ಓಕೆ,
ಅದೊಂದೇ ಎಲೆಕ್ಟ್ರಿಕಲ್ ಹೇಳ್ಬೇಕಾ ಇರೋದು.
ಸ್ಪೀಡೆಲ್ಲ ಓಕೆ.
ಸ್ಪೀಡೆಲ್ಲ ನಾರ್ಮಲ್ ರೇಂಜಲ್ಲಿ, ನಾರ್ಮಲ್ ಆ ಮೋಡಲ್ಲಿ ತುಂಬ 70 to 80 ತನಕ ಲಾಸ್ಟ್ ಹೋಗುತ್ತೆ. ಪಿಕಪ್ಪು ಇದೆ ಹಂಗೆ, ಬಟ್ ಒಂದು ಹೈಟಲ್ಲಿ ಮಾತ್ರ ಇಬ್ಬರು ಕೂತ್ಕೊಂಡಿರುವಾಗ ಹತ್ತಲ್ಲ, ಅವಾಗ ಸ್ವಲ್ಪ ಸ್ಪೀಡಿ ಅದು ನೆಕ್ಸ್ಟು ಸ್ಪೋರ್ಟಲ್ಲಿ ಹಾಕಬೇಕಾಗುತ್ತೆ ಸ್ವಲ್ಪ ಹಿಂಗೆ ಹಪ್ಪಲ್ಲಿ ಮಾತ್ರ.
ಹೈಪರ್ ಮೋಡು ಅಥವಾ ಸ್ಪೋರ್ಟ್ ಮೋಡು. ಹ್ಞೂ ಓಕೆ.
ಇಲ್ಲ ಅಂದರೆ ಓಕೆ ನಾರ್ಮಲ್.
ಸೊ ಇದು ಮೇನ್ ನಾವು ಈ ವಿಡಿಯೋ ಮಾಡ್ತಾ ಇರೋದೇ ಇದ್ರ ಸರ್ವಿಸ್ ಡೀಟೇಲ್ಸ್ ಬಗ್ಗೆ. ಆ್ಯಕ್ಚುಲಿ ಏನೋ ಗಾಡೀಲಿ ಪ್ರಾಬ್ಲಮ್ ಇದೆ, ಸರ್ವಿಸ್ ಸೆಂಟರ್ ಅವರು ಸರಿಗೆ ರೆಸ್ಪಾಂಡ್ ಮಾಡ್ತಾ ಇಲ್ಲ ಅಂತಂದರು, ಅದ್ರ ಬಗ್ಗೆ ತಿಳಿಸ್ಕೊಡಿ ಮೇನ್.
ಇದ್ರ ಸರ್ವೀಸ್ ಅಂದರೆ ರೆಕಾರ್ಡೆಡ್ ಸರ್ವೀಸೇ ಅಲ್ಲ. ಸೊ ಎಲ್ಲ ಸರ್ವೀಸಲ್ಲೂ ಒಂದು ಗಾಡಿ ತೊಗೊಂಡು ನಾವು ಸರ್ವೀಸ್ ಸೆಂಟ್ರ್ ತೊಗೊಂಡು ಹೋಗಿದ ತಕ್ಷಣ ಫಸ್ಟು ಸೆಕ್ಯೂರಿಟಿ ಅವ್ರು ಎಂಟ್ರಿ ಮಾಡ್ಕೊಂಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಅಂದರೆ ಟೂ ವೀಲರ್ಸಲ್ಲಿ ಸೆಕ್ಯೂರಿಟಿ ಅಂದರೂ ಹೋಂಡಾದಲ್ಲೆಲ್ಲ ನೋಡಿರ್ತೀರ, ಸೆಕ್ಯೂರಿಟಿ ಫಸ್ಟು ಎಂಟ್ರಿ ಮಾಡ್ಕೊಂಡಿರ್ತಾರೆ.
ಇಲ್ಲ, ಪ್ರತಿಯೊಂದು ಕಡೆನೂ ಎಂಟ್ರ್ ಮಾಡ್ಕೊತಾರೆ ಸ್ಟಾರ್ಟಿಂಗಲ್ಲೇ. ಹೌದು, ಎಂಟ್ರ್ ಮಾಡ್ಕೋತಾರೆ.
ಸೆಕೆಂಡ್ ಹೋಗೋದು ಸರ್ವೀಸ್ ಅಡ್ವೈಸರ್.
ಅಡ್ವೈಸರ್. ಹ್ಞೂ
ಅವ್ರೇನು ಮಾಡ್ತಾರೆ, ಏನು ಗಾಡಿಗೆ ಏನು ಪ್ರಾಬ್ಲಮ್ ಇದೆ ಎಲ್ಲ ಬಂದು ಚೆಕ್ ಮಾಡಿಕೊಂಡು ಜಾಬ್ ಕಾರ್ಡ್ ಹಾಕ್ತಾರೆ.
ಜಾಬ್ ಕಾರ್ಡ್ ಹಾಕ್ತಾರೆ.
ಇದು ಪ್ರೋಸೆಸ್ಸು.
ಹ್ಞೂ
ಓಲಾದಲ್ಲಿ ಆ ಪ್ರೋಸೆಸ್ಸೇ ಇಲ್ಲ.
ಓಕೆ.
ನಾವು ಗಾಡಿ ತೊಗೊಂಡೋಗಿ ಅಲ್ಲಿ ಬಿಟ್ಟರು ನಿಮ್ಮನ್ನು ಕೇಳೋರು ಯಾರೂ ಇಲ್ಲ. ಅಲ್ಲಿ ತೊಗೊಂಡೋಗಿ ಒಳಗಡೆ ಒಂದು ಸರ್ವೀಸ್ ಸೆಂಟ್ರಲ್ಲಿ ಒಂದು ಇಬ್ಬರು ಮೂರು ಕೂತಿರ್ತಾರೆ.
ಹ್ಞೂ
ಸೊ ಎಲ್ಲ ಸರ್ವೀಸ್ ಸೆಂಟರ್ಸಲ್ಲಿ ಮೇಯ್ನು ಡಿಜಿಟಲ್ ಕ್ಯಾಮ್ರಾಸ್ ಈಗಿನ ಕಾಲದಲ್ಲಿ CCTVs.
CCTVs.
ಓಲಾದಲ್ಲಿ ಅದಿಲ್ಲ.
ಹ್ಞೂ
ಫಸ್ಟ್ ಥಿಂಗು, ನನ್ನ ಗಾಡಿ ಡೆಡ್ ಆಗಿತ್ತು.
ಹ್ಞೂ
ಒಂದು ಕೆಲಸಕ್ಕೆ ಹಿಂಗೆಲ್ಲ ನಿಲ್ಲಿಸ್ಬಿಟ್ಟು ಕಸ್ಟಮರ್ ಪ್ಲೇಸ್ ಹತ್ರ ಹೋಗಿ ಹಿಂಗೆ ನಿಲ್ಲಿಸಿದಾಗ ಗಾಡಿ ಡೆಡ್ ಆಗ್ಬಿಟ್ಟಿತ್ತು. ಗಾಡಿ ಆನ್ ಮಾಡಿ ಅದೇ ಅವ್ರು ರೀಸ್ಟಾರ್ಟು ಗೊತ್ತಲ್ಲ, ಲೆಫ್ಟು ರೈಟು ಬಟನ್ ಇಟ್ಕೊಂಡು ರೀಸ್ಟಾರ್ಟ್ ಮಾಡೋದು ಜಂಜಟ್ ಅವೆಲ್ಲ ಮಾಡಿ ನೋಡಿದ್ವಿ. 3 ಅವರ್ ವೆಯ್ಟ್ ಮಾಡಿದ್ವಿ.
ಹ್ಞೂ
ಆಲ್ಮೋಸ್ಟ್ 8:30 9 ಗಂಟೆ ಆಯಿತು. ಅವ್ರ call centre dead. 6 to 8 to 6 ಏನೋ ಅವ್ರ ಕಾಲ್ ಸೆಂಟ್ರು.
ಹ್ಞೂ
6 o'clock evening close ಆಗ್ಬಿಡ್ತು. 8, 8:30, 9 ಗಂಟೆಗೆಲ್ಲ ಕಾಲ್ ಮಾಡಿದೆ, ಯಾರೂ ಪಿಕ್ ಮಾಡಿಲ್ಲ.
ಹ್ಞೂ
ಮನೆಗೆ ಹೋದ್ವಿ BMTCನೇ. ನೆಕ್ಸ್ಟ್ ಡೇ ಏನು ಮಾಡಿದ್ವಿ, ಕಾಲ್ ಮಾಡೋದು ಒಂದೇ ಆಪ್ಷನ್ ಇರುತ್ತೆ ಕಾಲ್ ಸೆಂಟ್ರಿಗೆ. ಈ ಕಾಲ್ ಸೆಂಟ್ರಿಗೆ ಕಾಲ್ ಮಾಡಿದಾಗ ಅವರು ಒಂದು ಟಿಕೆಟ್ ರೈಸ್ ಮಾಡಿದ್ರು, ಈ ಥರ ಗಾಡಿ ಡೆಡ್ ಆಗಿದೆ, ಆಫೀಸಲ್ಲಿದೆ ಅಂತ. ಇದು ಆಲ್ರೆಡಿ ಫುಲ್ 1 ವೀಕ್ ಸ್ಟೋರಿ ಒಂದು ಸ್ವಲ್ಪ ಶಾರ್ಟಾಗಿ ಹೇಳ್ತೀನಿ. ಸೊ 3 ಡೇಸ್ ಬರೀ ಟಿಕೆಟ್ ಕ್ರಿಯೇಟ್ ಮಾಡೋದ್ರಲ್ಲೇ ಹೋಯ್ತು.
ಓಕೆ. ಹ್ಞೂ
ಇದೆ ಕಾಲ್ ಮಾಡಿದ್ರೆ ಪಿಕ್ ಮಾಡಲ್ಲ, ಲಾಂಗ್ ಹೋಲ್ಡು, ವೆಯ್ಟಿಂಗು, 3 ಡೇಸ್ ಇದೇ ಹೋಯ್ತು. ಫೋರ್ತ್ ಡೇ ಏನು ಮಾಡಿದ್ವಿ, ನಮ್ಮ ಫ್ರೆಂಡು ಟೋ ಮಾಡ್ಕೊಳ್ಳೋದು ಒಂದೇ ಆಪ್ಷನ್ ಇದ್ದಿದ್ದು. Because office ಪ್ರೆಮಿಸಲ್ಲಿ ಜಾಸ್ತಿ ಹೊತ್ತು ಬಿಡೋಕ್ಕಾಗಲ್ಲ ಗಾಡಿಗಳನ್ನ. ಗಾಡಿ ಟೋ ಮಾಡಿಕೊಂಡು ದಾಸಹಳ್ಳಿ Ola ಸರ್ವೀಸಿಗೆ ತೊಗೊಂಡು ಬಿಟ್ವಿ.
ಅಲ್ಲಿ ಆಲ್ಮೋಸ್ಟು ಒಂದು ವೀಕು ಬಂದಿದ ತಕ್ಷಣ ಅಲ್ಲಿ ಗಾಡಿ ಇಳಿಸಿದ ತಕ್ಷಣ ಫ್ರಂಟ್ ಕಿತ್ತಾಕಿದ್ರು, ಸ್ಪೀಕರ್ ಇದೆಲ್ಲ ಕ್ಯಾಬಿನೆಟ್ ಹ್ಯಾಂಡ್ ಲಾಕ್ ಒಂದು ಆಗಿರ್ತದೆ.
ಹ್ಞೂ ಹ್ಞೂ
ಡೆಡ್ ಆಗಿಬಿಟ್ರೆ ಅಷ್ಟೇ, ಹ್ಯಾಂಡ್ ಲಾಕ್ ಓಪನ್ ಆಗೋಕ್ಕಾಗಲ್ಲ.
ಓಕೆ.
ಇದೆಲ್ಲ ಡಿಜಿಟಲ್ಲು, ಮೊಬೈಲಲ್ಲೇ ಲಾಕ್ ಅನ್ಲಾಕು ಬೂಟೆಲ್ಲ, ಇದು ಕೀ ಇಲ್ಲ.
ಹ್ಞೂ ಹ್ಞೂ
ಈ ಸ್ಪೀಕರ್ ಕಾಲಮ್ ಎಲ್ಲ
ಮತ್ತು ನೀವು ನಿಲ್ಲಿಸಿದಾಗ ಅನ್ಲಾಕ್ ಹೆಂಗಾಯಿತು ಮತ್ತೆ?
ಅನ್ಲಾಕ್ ಆಗಿಲ್ಲ. ಅದೇ ಹಿಂಗೆ ಎತ್ತಿ ಹಿಂಗೆ ಎಳ್ದು ಅದು ವೀಡಿಯೋ ಕಳಿಸ್ತೀನಿ.
Okay.
There is no option to turn on here. Open your hand lock. Buying an Ola and sacrificing a life. I say you never buy this again. ಅದು ಹಾಕೊಳ್ಳಿ ನೀವು ಎಳ್ದು ಹಿಂಗಿಟ್ಟು ಆಟೋದಲ್ಲಿ ಹಾಕೊಂಡು.
ಅಂದರೆ ಆಟೋಲ್ಲಿ ಹಾಕ್ಕೊಂಬಂದ್ರಾ? ಓಕೆ.
ಅದೊಂದು ಆಫೀಸ್ ಸ್ಪೇಸಲ್ಲಿ ಅಂಡರ್ಗ್ರೌಂಡ್ ಇರ್ತದಲ್ಲ, ಅಂಡರ್ಗ್ರೌಂಡಲ್ಲಿ ಹಿಂಗೆ ಎಳ್ದು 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 ಎಳ್ಕೊಂಡು ಬಂದಿದ್ದು.
ಹಾಂ ಹಾಂ
ಅದು ವೀಡಿಯೋ ಇದೆ, ಶೇರ್ ಮಾಡ್ತೀನಿ. ಮತ್ತು ಶೋರೂಮ್ ತೊಗೊಂಡೋಗಿದ್ದಾದಮೇಲೆ ಫಸ್ಟೇ ಹೇಳ್ಬಿಟ್ರು ರ್ಯಾಟ್ ಬೈಟ್ ಅಂತ.
ಓಕೆ.
ಚೆಕ್ ಮಾಡಿಲ್ಲ ಏನಿಲ್ಲ. ರ್ಯಾಟ್ ಬೈಟ್ ಇರ್ತದೆ ಸರ್,
ವೈರ್ ಕಚ್ಬಿಟ್ಟಿರುತ್ತೆ, ಅದರಿಂದ ಏನೋ ಪ್ರಾಬ್ಲಮ್ ಆಗಿದೆ ಓಕೆ. ಹಾಂ ಹಾಂ.
ಹೇಳೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ನೀವೀಗ ಓಪನ್ ಮಾಡಿದ್ರಲ್ಲ, ಇಲಿ ಕಚ್ಚಿದೆ ಅಂತ ಎಲ್ಲಿ ಗೊತ್ತಾಗುತ್ತೆ ನಿಮಗೆ?
ನಾವು ಏನೇ ಇಲಿ ಕಚ್ಚಿದೆ ಅಂತ ನಾವು ಹೇಳ್ತೇವೆ.
ಅಲ್ಲ, ಈಗ ಓಪನ್ ಮಾಡಿದ್ರಲ್ಲ ನೀವು ಇಲಿ ಕಚ್ಚಿದೆ ಅಂತ.
ಸರ್, ಅದು ಹ್ಯಾಂಡ್ ಲಾಕ್ ಓಪನ್ ಮಾಡಿ ಸರ್, ಮಾಡಿದ್ದು ನಾನು.
ಅಲ್ಲ, ಈಗ ಓಪನ್ ಮಾಡಿದಾಗ ಇಲಿ ಕಚ್ಚಿದೆ ಅಂತ ಗೊತ್ತಾಗುತ್ತಲ್ಲ ನಿಮಗೆ ಅಟ್ಲೀಸ್ಟು.
ಇಲ್ಲ ಇಲ್ಲ, ಅದು ಫುಲ್ ಓಪನ್ ಮಾಡಬೇಕು.
ಅದೇ ಸರ್ ಹೇಳಿದ್ದು ನಾನು, ಎಲ್ಲಿ ಕಚ್ಚಿದ್ರೆ ಹೇಳ್ತೀನಿ ನಿಮಗೆ, ಇನ್ಫಾರ್ಮ್ ಮಾಡ್ತೀನಿ ಏನಾಗಿದೆ ಅಂತ.
ಮತ್ತು ಓಪನ್ ಮಾಡಿ ನೋಡೋಣ ಈಗ.
ಇವಾಗ ಓಪನ್ ಲೇಟ್ ಆಗುತ್ತೆ ಸರ್, ಓಪನ್ ಮಾಡಿ ಹೇಳ್ತೀನಿ.
ಅದಕ್ಕೆ ಹೇಳಿದ್ದು ನೀವು ಸರ್ವಿಸ್ ರೆಕಾರ್ಡು ಕೊಡಲ್ಲ ನೀವು. ಇಲಿ ಕಚ್ಚಿದೆ ಅಂತ ನೀವೇ ಹೇಳ್ತಾ ಇದ್ದೀರಾ ಎಲ್ಲ.
ನಾನು ಕಚ್ಚಿದೆ ಅಂತ ಹೇಳಿ ಚೆಕ್ ಮಾಡಬೇಕು ಸರ್ ಅಂತ ಹೇಳಿದ್ದು ನಾನು.
ಸರ್, ಅದನ್ನೇ ನಾನು ಹೇಳೋದು, ನೀವು ಹೇಳೋದು ನನಗೆ ಅರ್ಥ ಆಯಿತು.
ಹೇಳಿ ಸರ್.
ಈಗ ಯಾರು ಸರ್ವಿಸ್ ಇಂಜಿನಿಯರು ಇಲ್ಲ ಇಲ್ಲಿ, ಸರ್ವಿಸ್ ಮ್ಯಾನೇಜರು ಇಲ್ಲ, ಸ್ಟೋರ್ ಮ್ಯಾನೇಜರು ಇಲ್ಲ. ಯಾರಿಗೆ ಏನಂತ ಹೇಳಿ ಹೇಳಿ? ಈ ಗಾಡಿ ಕೊಟ್ಕೊಂಡು ಇಲ್ಲಿ ನೋಡಿ, ಗಾಡಿ ಹಿಡ್ಕೊಂಡು ಯಾರಿಗೆ ಏನಂತ ಕೇಳೋದು ಹೇಳಿ? 6 ತಿಂಗಳು ಕೂಡ ಆಗಿಲ್ಲ ಗಾಡಿ ಇನ್ನು. ಏನೇ ಅಪ್ಡೇಟ್ ಇವಾಗ ನಾಳೆ ನೀವೇ ಯಾವ್ದಾನೋ ಒಂದು ವೈರ್ ಚೇಂಜ್ ಮಾಡಿಬಿಟ್ಟು ಇಲಿ ಕಚ್ಚಿದೆ ಅಂತ ನೀವೇ ಹಾಕ್ಬಿಟ್ಟಿದ್ರೆ ನನಗೆ ಹೆಂಗೆ ಗೊತ್ತಾಗುತ್ತೆ ಹೇಳಿ? ಹೆಂಗೆ ಗೊತ್ತಾಗುತ್ತೆ ಹೇಳಿ ನನಗೆ? What is the proof? ಏನು ಪ್ರೂಫ್ ಇದೆ? ಇಲ್ಲಿ ಎಲ್ಲಿದೆ ವೀಡಿಯೋ? ಇಲ್ಲಿ ರೆಕಾರ್ಡ್ ಮಾಡೋಕ್ಕೆ ವೀಡಿಯೋ ಎಲ್ಲಿದೆ?
ವಿಡಿಯೋ ಎಲ್ಲ ತೆಗಿಬಾರ್ದು ಸರ್,
ಇಲ್ಲ ಸರ್, ನಿಮ್ಗೆ ನಾನು ಹೇಳೋದು ಅರ್ಥ ಆಯ್ತಲ್ಲ.
ವಿಡಿಯೋ ಎಲ್ಲ ತೆಗಿಬಾರ್ದು.
ಒಂದು ಸ್ಟೋರ್ ಆದಮೇಲೆ ಇಟ್ಕೊಳ್ಳೋ ವಿಡಿಯೋ. ಒಂದು ಸ್ಟೋರ್ ಆದಮೇಲೆ ನಿಮ್ಮ ಹತ್ರ ವೀಡಿಯೋ ಕ್ಯಾಮ್ರಾ ಇರಬೇಕು ಅಲ್ವಾ? ಕಸ್ಟಮರ್ ಬಂದು ಕೇಳಿದಾಗ ವಿಡಿಯೋ ರೆಕಾರ್ಡ್ ತೋರಿಸ್ಬೇಕು, ಅರ್ಥ ಆಯ್ತಲ್ಲ? ಇದು ಬೇಸಿಕ್, ಎಲ್ಲ ಸರ್ವೀಸಲ್ಲೂ ಇದ್ದೇ ಇದೆ. ನನ್ನ ಹತ್ರ ಇನ್ನೂ 4-5 ಗಾಡಿಗಳು, ಇದೊಂದಲ್ಲ ಅಲ್ವಾ? ಎಲ್ಲ ಸರ್ವಿಸ್ ಸೆಂಟ್ರಲ್ಲೂ ಇದು. ನಿಮ್ಮ ಹತ್ರ ಎಲ್ಲಿದೆ ಕ್ಯಾಮ್ರಾಸು? CCTV camera ಇಲ್ಲ ರೆಕಾರ್ಡ್ ಮಾಡ್ಕೊಳ್ಳೋಕೆ, ಕಸ್ಟಮರ್ಗೆ ತೋರ್ಸೋಣ ಅಂದರೆ ಎಲ್ಲಿದೆ ಹೇಳಿ? ನೀವೇ ಯಾವ್ದನ್ನ ರೀಪ್ಲೇಸ್ ಮಾಡ್ಕೊಂಡು ಇಲಿ ಕಚ್ಚಿದೆ ಅಂತ ನೀವೇ ಹೇಳ್ಬಿಟ್ರೆ ಹೆಂಗೆ ಗೊತ್ತಾಗುತ್ತೆ ನನಗೆ ಹೇಳಿ?
ಇದು ಅವ್ರದ್ದು ಯೂಶುವಲ್ ಡೈಲಾಗ್. Because ನಾನು ಇದೆಲ್ಲ ಒಂದು ಫೋರಮಲ್ಲಿ ಹೋಗಿ ನೋಡಿದಾದ್ಮೇಲೆ ಅವರೆಲ್ಲ ಸ್ಟಾರ್ಟ್ ಮಾಡೋಕ್ಕೆ ಅಲ್ಲೇ ನೋಡ್ತಾ ಇದೆ, ಇದು ಇವ್ರ ಪ್ರಾಬ್ಲಮ್, ನಾರ್ಮಲ್ ಪ್ರಾಬ್ಲಮ್ಮು, ಸರಿ ಆಯಿತು ನಮ್ಮದು ರ್ಯಾಟ್ ಬೈಟ್ ಇರುತ್ತೆ ಅಂತ ಹೇಳ್ಬಿಟ್ಟು ಅವ್ರ ಮುಂದೆನೇ ಚೆಕ್ ಮಾಡಿ ಅಂತ ಹೇಳಿದೆ.
ಕಮೆಂಟ್ಸ್ಗಳಲ್ಲಿ. ಹಾಂ,
ಗಾಡಿ ತೊಗೊಂಡೋಗಿ ಒಳಗಡೆ ಸರ್ವಿಸ್ ಸೆಂಟ್ರಲ್ಲಿ ಒಳಗೆ ಹೋಗಿ ಚೆಕ್ ಮಾಡಿಸಿ, ಅವರು ಅವಾಗ ಬಿಚ್ಚಕ್ಕೆ ರೆಡಿ ಇಲ್ಲ.
ಓಕೆ,
Because customer ಮುಂದೆ ನಿಂತಿರ್ತೀವಿ ಅಂತ ಹೇಳ್ಬಿಟ್ಟು ಅವರು ದೊಡ್ಡ ಒಂದು ಇದಾಕ್ಬಿಟ್ಟಿದ್ದಾರೆ, no photos videos allowed inside ಅಂತ ಹೇಳ್ಬಿಟ್ಟು ನಾವು ವೀಡಿಯೋ ತೆಗಂಗಿಲ್ಲ ಸರ್ವಿಸ್ ಸೆಂಟರ್ ಒಳಗಡೆ.
ಹಾಂ, okay. ಹ್ಞೂ ಹ್ಞೂ ಹ್ಞೂ
ಸೊ ಸರ್ವಿಸ್ ಸೆಂಟರ್ ಅನ್ನೋದು ಒಂದು 10 by 10 ಇಷ್ಟೇ ಲಾನಲ್ಲಿ ಒಂದು ಒಳಗಡೆ ಹಾಕ್ಕೊಂಡಿದ್ದಾರೆ. ಬಿಚ್ಚೆಲ್ಲ ನೋಡಿದ್ವಿ, ಏನೂ ಪ್ರಾಬ್ಲಮ್ ಏನಿಲ್ಲ. ಇದ್ರದ್ದೊಂದು ಕಂಟ್ರೋಲ್ ಯೂನಿಟ್ ಅಂತ ಇದೆ ಇಲ್ಲಿ, ಈ ಟೈರ್ ಇಲ್ಲಿ ಆ ಬೋರ್ಡ್ ಹೋಗಿತ್ತು.
ಹ್ಞೂ ಹಿಂದೆಗಡೆ, ಓಕೆ, ಮೇಲೆ, ಹಾಂ, ಓಕೆ,
ಆ ಬೋರ್ಡು ಎಲ್ಲೂ ಸಿಗ್ತಿಲ್ಲ ಅಂತ ಹೇಳ್ಬಿಟ್ಟು ಒಂದು ವಾರ ಗಾಡಿ ನಿಲ್ಲಿಸಿದ್ರು ಶೋರೂಮಲ್ಲೇ.
ಅಲ್ಲೇ ಶೋರೂಮಲ್ಲೇ. ಓಕೆ, ಹಾಂ,
ನಾನು ಕಾಲ್ ಮಾಡೋಕ್ಕೆಲ್ಲ ಹೋಗಿಲ್ಲ, because ನಾನು ಲೀಗಲ್ ಪ್ರೊಸೀಡಿಂಗ್ಸ್ಗೆ ಫಾರ್ವರ್ಡ್ ಮಾಡಿದ್ದೀನಿ ಈಗ.
ಹ್ಞೂ ಹ್ಞೂ
ಸೊ ಆ ಲೀಗಲ್ ಪ್ರೊಸೀಡಿಂಗ್ಸಲ್ಲಿ ಫಾರ್ವರ್ಡ್ ಮಾಡಿದಾದಮೇಲೆ ಅವ್ರಿಗೊಂದು ವಾರ ಆದಮೇಲೆ ಅದು ಬೋರ್ಡ್ ಚೇಂಜ್ ಮಾಡಿದಾದಮೇಲೆ ನನ್ನ ಗಾಡಿ ಬಂತು. ಅವರೇ ಕಾಲ್ ಮಾಡಿದರು, ಗಾಡಿ ರೆಡಿ ಆಗಿದೆ ಬಂದು ತೊಗೊಂಡೋಗಿ ಅಂತ. ತೊಗೊಂಡು ಬಂದೆ, ಮನೆಗೆ ಹಾಕಿದೆ. ನೆಕ್ಸ್ಟ್ ಡೇ ಆಲ್ಮೋಸ್ಟ್ ನಾನು ಲೀಗಲ್ ಪ್ರೊಸೀಡಿಂಗ್ಸ್ ಹೋಗಿದಾಗ ನೆಕ್ಸ್ಟ್ ಡೇ ಆಲ್ಮೋಸ್ಟು ಇದು ಒಂದು ವಾರ ನಿಲ್ಲಿಸಿ ಆದಮೇಲೆ 6th or 7th ಅವ್ರಿಗೆ ನೋಟಿಸ್ ಡೆಲಿವರಿ ಆಗಿತ್ತು.
ಹ್ಞೂ
ಸೊ ನೋಟಿಸ್ ಹೋಗಿದ ತಕ್ಷಣ ಅವ್ರು ಏನು ಮಾಡಿದ್ರು, ನನಗೆ Ola ಕೇರ್ ಪ್ಲಸ್ ಅಂತ ಒಂದಿದೆ, ಅದನ್ನು ಹಾಕಿದ್ರು.
ಹ್ಞೂ
ಹಾಕಿದಾದಮೇಲೆ ಅವರೇ ಸಬ್ಸ್ಕ್ರಿಪ್ಷನ್ ಮಾಡಿಕೊಟ್ಟಿದ್ದಾರೆ. ಇದು ಹಾಕಿದ ನಂತರ ನೆಕ್ಸ್ಟ್ ವೀಕಿಗೆ ಇದು ಸ್ಪೀಡೋಮೀಟ್ರು, ನಾವು ಹೋಗ್ತಾ ಇರುವಾಗ ಗಾಡಿ ಓಡ್ತಾ ಇರುವಾಗ ಸ್ಪೀಡೋಮೀಟ್ರು 0 ಅಂತ ತೋರಿಸುತ್ತೆ, ವೆಹಿಕಲ್ ಲಾಕ್ಡ್ ಅಂತ ತೋರಿಸುತ್ತೆ.
ಹ್ಞೂ ಏನು ಬರಲ್ಲ. ಹ್ಞೂ, ಓಕೆ, ಹಾಂ.
ಅದು ಒಂದು ವೀಡಿಯೋ ಇದೆ, ಒಂದು ಸಣ್ಣ ವೀಡಿಯೋ ಇದೆ, ಅದು ಕೊಡ್ತೀನಿ. ಇದೇ ಇದ್ರದ್ದು ಸಾಫ್ಟ್ವೇರ್ ಪ್ರಾಬ್ಲಮ್, ಬರೀ ಪ್ರಾಬ್ಲಮ್ಗಳೇ ಟಿಲ್ ಡೇಟ್.
ಯಾಕಂದರೆ ನಾನು ತುಂಬ ಜನ ತುಂಬ ವೀಡಿಯೋಸ್ ಈ ನಡುವೆ ನೋಡ್ತಾ ಇದ್ದೀನಿ. ಓಲಾಗೆ ಸ್ಯಾಟಿಸ್ಫ್ಯಾಕ್ಷನೇ ಇಲ್ಲ. ಎಷ್ಟೋ ಕಸ್ಟಮರ್ಸು Ola ಶೋರೂಮ್ಗಳ ಹತ್ರ ಹೋಗ್ತಾರೆ, ಯಾರು ಇಲ್ಲಿ ಸರಿಗೆ ರೆಸ್ಪಾಂಡ್ ಮಾಡಲ್ಲ ಅಂತಾರೆ. ಸೊ ಅದಕ್ಕಾಗಿ ಅವ್ರ ಹತ್ರನೇ, ಓನರ್ ಹತ್ರನೇ ಡೈರೆಕ್ಟ್ ಕೇಳ್ಬಿಟ್ಟು ತಿಳ್ಕೊಳೋಣ ಅಂತ ಬಂದೆ. ಸೊ ಇವ್ರು ಆಮೇಲೆ ಲೀಗಲಾಗಿ ಒಂದು ನೋಟಿಸ್ ಕಳ್ಸಿದ ಮೇಲೆ ಸಬ್ಸ್ಕ್ರಿಪ್ಷನ್ ಒಂದು ಕಳಿಸಿದ್ದಾರೆ. ಅದಾದಮೇಲೂ ಮತ್ತೆ ಪ್ರಾಬ್ಲಮ್. ಸೊ ಇವಾಗೇನು ರೆಕ್ಟಿಫೈ ಮಾಡಿದ್ರ ಇಲ್ವಾ ಮತ್ತೆ?
ಅವ್ರ ಇಂಜಿನಿಯರ್ ಬಂದು ಅದೇ ಈ ಕೇರ್ ಪ್ಲಸ್ ಇರೋದಕ್ಕೆ ಮಾತ್ರ ನಮಗೆ ಅವ್ರು ಏನು ಮಾಡ್ತಾರೆ ಅಂದರೆ ಎಂಜಿನಿಯರ್ ಕಳಿಸಿ ಮನೆ ಹತ್ರ ಬಂದು, ಇಲ್ಲ ಅಂದರೆ ನಮಗೆ ಪಿಕಪ್ಪು ಇಲ್ಲ, ಎಲ್ಲ ನಾವೇ ಮಾಡಬೇಕು, ಯಾರೂ ಬರಲ್ಲ.
ಹ್ಞೂ ಹ್ಞೂ ಮನೆ ಹತ್ರ ಬರ್ತಾರೆ. ಹ್ಞೂ, ನಾವೇ ಮಾಡ್ಕೋಬೇಕು. ಓಕೆ, ಹಾಂ, ಹ್ಞೂ
ಇಂಜಿನಿಯರ್ ಬಂದರೆ 600 ರುಪೀಸ್ ಏನೋ ಚಾರ್ಜ್ ಮಾಡ್ತಾರೆ ಇಂಜಿನಿಯರ್ ಬರೋದಕ್ಕೆ ಮಾತ್ರ, ಚೆಕ್ ಮಾಡೋದಕ್ಕೆ ಮಾತ್ರ.
ಪ್ಲಸ್ ಇದ್ರೂ ಅಂದರೆ ಈ ಕೇರ್ ಇಲ್ಲ ಅಂದರೆ ಓಕೆ, ಹಾಂ.
ಇಲ್ಲಾಂದರೆ 600 ರುಪೀಸ್ 700 ರುಪೀಸ್ ಪ್ಲ್ಯಾನ್ ಇದೆ ಅಂತೆ ಇಂಜಿನಿಯರ್ ಬಂದು ಚೆಕ್ ಮಾಡೋದಕ್ಕೋಸ್ಕರ.
ಹ್ಞೂ ಹ್ಞೂ
ನಾವು 1.5 ಲಕ್ಷ ಆಲ್ಮೋಸ್ಟ್ 148 ಏನೋ ಇದೆ ಇದು.
Cost on road
10,000 extra ಇದೆ because freedom edition 147,899 something ಏನೋ ಇದೆ.
freedom edition ಅಂತ. ಓಕೆ, ಹ್ಞೂ
ಆವಾಗ ಅದು ಎಸ್ಟಿಮೇಷನ್ ಕೊಟ್ಟಿದ್ದಾಗ ಚಾರ್ಜರ್ ಪ್ಲಸ್ಸು ಅಂತೆಲ್ಲ ಸಪ್ರೇಟ್ ಇತ್ತು ಆವಾಗ. ಅದರಲ್ಲೂ ಮೋಸ. ಸೊ ಆ ಎಸ್ಟಿಮೇಷನ್ ಕೊಟ್ಟಿದ್ದಾಗ ನಮಗೆ ಹೋಮ್ ಚಾರ್ಜರ್ ಅಂತ ಕೊಟ್ಟಿರ್ತಾರೆ.
ಹ್ಞೂ
ಅದಕ್ಕೆ 15,000 rupees. So honourable court ಹೇಳಿದಾರಲ್ಲ, ಆ 15,000 ಎಲ್ಲ ಓನರ್ಸ್ಗೂ ರೀಫಂಡ್ ಮಾಡಬೇಕು ಅಂತ.
ಹಾಂ
ಆ ರೀಫಂಡ್ ಮಾಡೋದಕ್ಕೋಸ್ಕರ ಇವ್ರು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನನಗೆ ಇನ್ವಾಯ್ಸು ಆ ಲಾಸ್ಟ್ ಸೆಟ್ಟಲ್ಲಿ court order last set of invoice ಬಂದಾಗ ನನಗೆ ಅದೇನೋ ಅಪ್ಗ್ರೇಡ್ ಆಫರು, ಅಪ್ಗ್ರೇಡ್ ಪ್ಲಸ್ಸು ಅಂತ ಏನೋ ಒಂದು ಹಾಕ್ಬಿಟ್ಟು ಬಿಲ್ ಹಾಕ್ಬಿಟ್ಟು ನನ್ನ ಕೈ ಕೊಟ್ಬಿಟ್ರು.
ಹಾಂ ಹಾಂ ಏನೋ ಒಂದು ಹೇಳ್ಬಿಟ್ಟು ಸೆಟ್ಲ್ ಮಾಡಿಬಿಡ್ತಾರೆ ಅದನ್ನು. ಹಾಂ
ಎಲ್ಲಪ್ಪ ಎಸ್ಟಿಮೇಷನಲ್ಲಿ ಚಾರ್ಜರ್ ಇದೆ, ಅದು ಎಸ್ಟಿಮೇಷನ್ ಕೊಡ್ತೀನಿ, ಎಸ್ಟಿಮೇಷನಲ್ಲಿ ಚಾರ್ಜರ್ ಸಪ್ರೇಟ್ ಇದೆ, ಬಿಲ್ಲಲ್ಲಿ ನೋಡ್ರೆ ಚಾರ್ಜರ್ ಇಲ್ಲ, ಏನೋ ಅಪ್ಗ್ರೇಡ್ ಆಫರು ಅಪ್ಗ್ರೇಡ್ ಪ್ಲಸ್ಸು ಅಂತ ಏನೋ ಒಂದು ಕೊಟ್ಬಿಟ್ಟು ಮಾಡಿಬಿಟ್ರು.
ಹಾಂ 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 ಓಕೆ, ಈಗ ಹೆಂಗಿದೆ ಗಾಡಿ? ಓಕೆನಾ ಈಗ ಮಾಡಿಕೊಟ್ಟದ್ಮೇಲೆ?
ಈಗ ಹೆಂಗೋ ಒಂದೆರಡು ದಿನ ಆಯಿತು. ನಿನ್ನೆ ಬಂದಿರೋದು ಇಂಜಿನಿಯರ್, ಅದೇ ಅದು ಹ್ಯಾಂಗ್ ಆಗ್ತಿತ್ತಲ್ಲ,
ನಿನ್ನೆ ಅಂದರೆ 26 ಡಿಸೆಂಬರ್.
ನಿನ್ನೆ ಬಂದಿದ್ದಾರೆ ಇಂಜಿನಿಯರು, ಚೆಕ್ ಮಾಡಿಬಿಟ್ಟು ಅದೇನೋ ರೀಸೆಟ್ ಮಾಡಿ ಕೊಟ್ಟಿದ್ದಾನೆ, ಬಟ್ ಚೆಕ್ ಮಾಡಬೇಕಿನ್ನ.
ಓಕೆ,
ಟಿಲ್ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಯಾವಾಗ ನೋಡ್ರು ಇದು ಅನ್ಲಾಕು
ಅಂದರೆ ಎಲ್ಲನ ಎತ್ಕೊಂಡು ಹೋಗ್ಬೇಕಾದ್ರೆ ಒಂಥರ ಕಾನ್ಫಿಡೆನ್ಸಲ್ಲಿ ಎತ್ಕೊಂಡು ಹೋಗೋಕ್ಕಾಗಲ್ಲ. ಎಲ್ಲನ ನಿಂತೋಗ್ಬಿಟ್ರೆ, ಇವಾಗ ಇವರು ಬೆಂಗಳೂರೆಲ್ಲ ತಿರುಗಾಡ್ತಾ ಇರ್ತಾರೆ ಅಂದ್ಕೊಳ್ಳಿ, ಈಗೆಲ್ಲ ಕೋರ್ಮಂಗ್ಲದಲ್ಲೋ ಅಥವಾ ಎಲ್ಲೋ BTM layout, electronic city ಹತ್ರ ಎಲ್ಲ ನಿಂತ್ಕೊಂಡ್ರೆ ಅಲ್ಲಿಂದ ನಾವು ಇಲ್ಲಿ ಟೋ ಮಾಡ್ಕೊಂಬರೋಕ್ಕೆ ಆಗಲ್ಲ, ತುಂಬ ಕಷ್ಟ. ಮನೆಗೆ ಹೆಂಗೆ ಬರೋದು, ಸುಮ್ಮನೆ ಇನ್ಕನ್ವೀನಿಯನ್ಸ್ ಆಗುತ್ತೆ. ಸೊ ಅದರಿಂದ ಈ ಗಾಡಿನ ಜಾಸ್ತಿ ಇವಾಗ ಎಲ್ಲೂ ಎತ್ತಕ್ಕಾಯ್ತಾ ಇಲ್ಲ ಇವಾಗ. ಅಂದರೆ ಕಾನ್ಫಿಡೆನ್ಸ್ ಆಗಿ ನಡಿ ಹೋಗೋಣ ಅನ್ನೋ ಥರ ಇಲ್ಲ.
ಆ ಆಪ್ಷನ್ ಇಲ್ಲ. ಡೈಲಿ ಕಮ್ಯೂಟ್ ಈ ಆಫೀಸ್ಗಂತೂ ಈಗ ಸ್ವಲ್ಪ ಅದೊಂದು ಡೆಡ್ ಆಗಿದೆ ಆದಮೇಲೆ ಆಫೀಸಲ್ಲಿ ಒಂದು ಸತಿ ವಾರ್ನಿಂಗ್ ಕೊಟ್ಟರು.
ಹಾಂ,
because ಒಂದು ವಾರ ಆಫೀಸಲ್ಲಿ ಇಟ್ಕೊಂಡಿದ್ದಾಗ ಎಲ್ಲರಿಗೂ ವಾರ್ನಿಂಗ್ ಕೊಟ್ಬಿಡ್ತಾರೆ, ಇದು ಪಾರ್ಕಿಂಗ್ ಪ್ಲೇಸ್ ಅಲ್ಲ ಅಂತ ಹೇಳ್ಬಿಟ್ಟು.
ಗಾಡಿ ನಿಲ್ಲಿಸ್ಬಾರ್ದು. ಹಾಂ, ಹ್ಞೂ
because other ಕಮ್ಯೂಟರ್ಸ್ಗೂ ಇವು ನಮ್ಮ ಹತ್ರ ಇರೋದು ಎರಡು ಪೋರ್ಟಲ್ಲಿ ಆಫೀಸಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಅವರು ಡಿಫ್ರೆಂಟ್ ಯೂಸರ್ಸ್ ಬರ್ತಾರೆ ಚಾರ್ಜ್ ಮಾಡೋದಕ್ಕೆ. ಇದು ಅಲ್ಲಿ ಹೋಗಿ ಒಂದು ವಾರ ಡೆಡ್ ಆಗಿತ್ತು, ಇವ್ರ ಹಿಂದೆ ಒಂದು ವಾರದಿಂದ ಟ್ರೇಸ್ ಮಾಡ್ಕೊಂಡು ಸರ್ವಿಸ್ ಅಂತೂ
ವರ್ಸ್ಟ್.
ಫಸ್ಟ್ ಅಂತ ಹೇಳೋಕ್ಕಾಗಲ್ಲ, ಅದಕ್ಕಿಂತ ಏನಾದ್ರು ಇದ್ದರೆ ಅದೇ.
ಓಕೆ, ಸೊ ಇಷ್ಟು ನೋಡಿದ್ರಲ್ಲ ನಮ್ಮ ola service ಬಗ್ಗೆ ಅಥವಾ ಆಫ್ಟರ್ ಸೇಲ್ಸ್ ಅಂತ ಏನಂತ ಕರಿತೀವಿ. ಆ್ಯಕ್ಚುಲಿ ಯಾವುದೇ ಒಂದು ಗಾಡಿ ಫೇಮಸ್ ಆಗಬೇಕು ಅಥವಾ ಅದೊಂದು ಬೆಳಿಬೇಕು ಆ ಒಂದು ಕಂಪ್ನಿ ಅಂತಂದರೆ ಆಫ್ಟರ್ ಸೇಲ್ಸೇ ಸರ್ವಿಸ್ ಯಾವ ಥರ ಮಾಡ್ತಾರೋ ಆ ಥರ ನಿಮ್ಮ ಕಂಪ್ನಿ ಫ್ಯೂಚರು ಡಿಪೆಂಡ್ ಆಗಿರುತ್ತೆ. ಸೊ ನಿಮಗೂ ಏನಾದರೂ S1 Pro ಮೇಲೆ ತುಂಬ ಈ ಥರ ಪ್ರಾಬ್ಲಮ್ಸ್ಗಳಾಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಸೊ ತುಂಬ ಜನಕ್ಕೆ ಗೊತ್ತಾಗಲಿ ಇದು, ಹಾಗೆ ಶೇರು ಮಾಡಿ, ತುಂಬ ಜನಕ್ಕೆ ಗೊತ್ತಾಗಲಿ. Ola ತೊಗೊಳೋರು ಯಾವುದಕ್ಕೂ ಒಂದು ಸರಿ ನೀಟಾಗಿ ಜಡ್ಜ್ ಮಾಡಿ ನೀಟಾಗಿ ಪ್ಲ್ಯಾನ್ ಮಾಡ್ಕೊಂಡು ತೊಗೊಳ್ಳಿ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗ್ಸೋಣ. ಮತ್ತೆ ಏನಾದರೂ ಇವ್ರ ಕಡೆಯಿಂದ ಪ್ರಾಬ್ಲಮ್ ಆಗಿ ಮತ್ತೆ ಏನೋ ಒಂದು ಹೊಸ ಅಪ್ಡೇಟ್ ಇತ್ತು ಅಂತಂದರೆ ನಾನು ವೀಡಿಯೋ ಮಾಡ್ತೀನಿ. ಸೊ ಇದೇ ಥರ kannada motovloggers ಮತ್ತು kannada ಕಂಟೆಂಟ್ ಕ್ರಿಯೇಟರ್ಸ್ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವೀಡಿಯೋದಲ್ಲಿ.